Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಶ್ರಾವಣಿ ಸುಬ್ರಹ್ಮಣ್ಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ನಂದಿನಿ ಮತ್ತು ಸುಬ್ಬು ಮುಖಾಮುಖಿ ಆಗೋಯ್ತು. ಇಲ್ಲಿ ನಂದಿನಿ ಸುಬ್ಬು ಮುಂದೆ ವಿಜಯಾಂಬಿಕ ಬಣ್ಣ ಬಯಲು ಮಾಡೇ ಬಿಟ್ಟ. ಈಗ ಸುಬ್ಬುಗೆ ವಿಜಯಾಂಬಿಕ ಎಂಥವಳನ್ನೋ ಸತ್ಯ ರಿವೀಲ್ ಆಯಿತು. ವೀರ್ ನಂದಿನ ನೋಡೇ ಬಿಟ್ನ? ಹಾಗಾದರೆ ನಂದಿನಿನ ಮತ್ತು ವೀರ್ನ ಒಂದು ಮಾಡ್ತಾರ ಸುಬ್ಬು? ವಿಜಯಾಂಬಿಕ ಮುಖವಾಡನ ವೀರ್ ಮುಂದೆ ಕಳಿಸ್ತಾನ? ನೋಡೋಣ ಬನ್ನಿ. ಇಲ್ಲಿ ನಂದಿನಿ ಸುಬ್ಬುಗೋಸ್ಕರ ಕಾಯ್ತಾ ಇರ್ತಾಳೆ ರೋಡಲ್ಲಿ. ಇನ್ನೂ ಅಲ್ಲೇ ಕೂಡ ನಿಂತ್ಕೊಂಡ್ಬಿಟ್ಟು ವೀರ್ ಕೂಡ ಸುಬ್ಬುಗೋಸ್ಕರನೇ ಕಾಯ್ತಾ ಇರ್ತಾನೆ. ಇಬ್ಬರು ಕೂಡ ಗಂಡ ಹೆಂಡತಿ. ಆದರೆ ಇಲ್ಲಿ ಮಾರು ವೇಷ ಹಾಕ್ಕೊಂಬಂದ್ರಿಂದ ವೀರ್ಗೆ ನಂದಿನನ್ನು ಗೊತ್ತಾಗಲಿಲ್ಲ, ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡಿರ್ತಾಳೆ. ಇನ್ನು ವೀರ್ ವೇಷ ನೋಡಿಬಿಟ್ಟು ವೀರೇ ಅಂತ ಇಲ್ಲಿ ನಂದಿನಿ ಕೂಡ ಪಕ್ಕ ಗೊತ್ತೇ ಆಗ್ತಿರಲ್ಲ. ಇನ್ನು ಇಲ್ಲಿ ಸುಬ್ಬು ಲೊಕೇಶನ್ ಹುಡ್ಕೊಂಡು, ಅಯ್ಯೋ ನಾವಿರೋ ಲೊಕೇಶನ್ ಅಲ್ಲ, ಮತ್ತೆ ಅಲ್ಲಿಗೆ ಹೋಗ್ಬೇಕಂದ್ಬಿಟ್ಟು ಸುಬ್ಬು ರಿಟರ್ನ್ ಅಲ್ಲಿಗೆ ಬರ್ತಾ ಇರ್ತಾನೆ ಲೊಕೇಶನ್ಗೆ. ಇನ್ನು ಇಲ್ಲಿ ಹೇಗಾದರೂ ಮಾಡಿ ಶ್ರಾವಣಿನ ಬುಟ್ಟಿಗೆ ಹಾಕ್ಕೋಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಮಾಸ್ಟರ್ ಪ್ಲಾನ್ ಮಾಡಿಕೊಂಡು ಬರ್ತಾಳೆ ಕಾಂತಮ್ಮ. ಶ್ರಾವಣಿ ಕೂತ್ಕೊಂಡಿರ್ತಾಳೆ. ಆಗ ಶ್ರಾವಣಿ ಮೇಡಮ್ ಅಂದ್ಬಿಟ್ಟು ಹೂವು ಕೊಡ್ತಾಳೆ. ಯಾಕ್ರಿ ಕಾಂತಮ್ಮನವರೇ ಏನಾಯಿತು ಅಂತ ಕೇಳ್ತಿದ್ರೆ, ಸಾರಿ, ನನ್ನ ಗಂಡ ನಂಬ್ಕೊಂಡು ನಾನು ಒಂದೆರಡು ಮಾತು ಎಕ್ಸ್ಟ್ರಾ ಆಡ್ಬಿಟ್ಟೆ, ನನಗೆ ಕ್ಷಮಿಸ್ಬಿಡಿ, ನಾನು ಯಾವತ್ತೇ ಇದ್ದರೂ ನಿಮ್ಮ ಕೆಲಸಗಾರ್ತಿ ಅಂದ್ಬಿಟ್ಟು ಅಂತ ಇರ್ತಾರೆ. ಸಂಬಂಧಕ್ಕೆ ಒಂದು ಬೆಲೆ ಇರಬೇಕು, ಸಂಬಂಧಕ್ಕೆ ಏನಾದರೂ ದುಡ್ಡು ಪಾಟ್ ಕಟ್ಟೋಕ್ಕಾಗುತ್ತಾ? ಪ್ರೀತಿನೇ ತುಂಬಾ ಮುಖ್ಯ. ನಿಮ್ಮಂಥವ್ರ ಮುಂದೆ ನಾನು ಏನು ಹೇಳಬೇಕು ಅರ್ಥನೇ ಆಗ್ತಿಲ್ಲ, ನಿಮಗೆ ಅರ್ಥನೇ ಆಗ್ತಿಲ್ಲ. ನೀವು ಗಂಡ ನೀವು ಒಂದಾಗಿರಿ, ಈ ದುಡ್ಡು ಕೆಲಸ ಎಲ್ಲ ಯಾಕೆ ಬೇಕು ಅಂದ್ಬಿಟ್ಟು ಬೈಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಶ್ರಾವಣಿ. ಛೇ, ಏನೇ ಮಾಡಿದ್ರು ಈ ಮೇಡಮ್ ಮನಸ್ಸು ಕರ್ಗೋ ಥರ ಇಲ್ಲ. ಈ ಮೇಡಮ್ ಮನಸ್ಸು ಕರ್ಗಿದ್ರೆ ಏನೈತೆ, ನನಗೆ ನನ್ನ ಮಗನ ಥರ ಅಲ್ಲ, ಹೊಸದೇ ಚಾನ್ಸ್ ಇದೆ, ನಾನು ಹಾಳು ಮಾಡೋರ ಜೊತೆನೇ ಸೇರಬೇಕು. ಈ ಕರೆಕ್ಟಾಗಿ ಹೋಗಿದ್ದಾರಲ್ಲಿ ದುಡ್ದು ತಿನ್ನೋದು ತುಂಬಾ ಕಷ್ಟ, ಅದಕ್ಕೆ ಆರಾಮಾಗಿ ಕೆಟ್ಟ ದಾರಿಲಿ ಹೋಗಿ ಸುಖವಾಗಿರ್ಬೋದು, ನಾನು ಅದನ್ನೇ ಆರಿಸ್ಕೊಳ್ತೀನಿ. ಈ ಕಾಂತಮ್ಮ ದುಡ್ಡಿದ್ರೆ ದೊಡ್ಡೇ ಅಪ್ಪ ಅನ್ನೋ ಥರ, ನಾನು ಸತ್ರು ಕೂಡ ದುಡ್ಡಂದರೆ ಹೆಣ ಬಿಟ್ಟು ಬಾಯಿ ಬೀಳೋ ಥರ ಬಿಡ್ತೀನಿ. ನನಗೆ ಇದೆಲ್ಲ ಸೂಟಾಗಲ್ಲ, ನಾನು ಮತ್ತೆ ಕೆಲಸಕ್ಕೆ ಜಾಯ್ನ್ ಆಗಬೇಕು, ಅದು ಆ ಹಾಳು ಮಾಡೋ ಆಂಟಿ ಹತ್ರ ವಿಜಯಾಂಬಿಕೆ ಮೇಡಮ್ಗೆ ಫೋನ್ ಮಾಡಿ ಅವ್ರ ಹತ್ರ ಕೆಲಸಕ್ಕೆ ಇಟ್ಸ್ಕೊಳ್ತೀನಿ ಅಂದ್ಬಿಟ್ಟು ಕಾಂತಮ್ಮ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಇಲ್ಲಿ ನಂದಿನಿ ಮತ್ತು ವೀರ್ ಇಬ್ಬರು ಕೂಡ ನಿಂತ್ಕೊಂಡಿರ್ತಾರೆ. ದಾರೀಲಿ ಇಬ್ಬರು ಕುಡುಕರು ಬರ್ತಾರೆ. ಒಬ್ಬ ಕುಡುಕ, ಇಲ್ಲ ನನ್ನ ಹೆಂಡತಿ ಸರಿಗಿಲ್ಲ, ಅವಳ ಜೊತೆ ಜೀವನ ಮಾಡೋಣ ಅಂದ್ಬಿಟ್ಟು ಅಂತ ಇದ್ದರೆ, ಇಲ್ಲ ಕಣೋ ಅವರು ತುಂಬ ಒಳ್ಳೆಯವರು, ನಾನು ಅವ್ರ ಅಣ್ಣನ ಥರ, ನನಗೆ ಗೊತ್ತಿಲ್ವ ಒಂದು ಹೆಣ್ಣಿನ ಜೀವನ ಹಾಳು ಮಾಡ್ಬಿಡು ಅಂತಿದ್ರೆ, ಅಯ್ಯೋ ಸುಮ್ಮನೆ ನಿನ್ಗೇನು ಗೊತ್ತು ಅಂತಿದ್ರೆ, ಅಯ್ಯೋ ಈಗ ತಾನೇ ವೀರ ಯಜಮಾನ್ರು ಹೇಳಿದ್ರಲ್ವ, ಇನ್ನೂ ಬುದ್ಧಿ ಬಂದಿಲ್ವ ನಿಂಗೆ ಅಂದ್ಬಿಟ್ಟು ವ್ಯಕ್ತಿ ಅಂತಾನೆ. ಅವನಿಗೇನು ಗೊತ್ತು, ಆತ ಈ ಊರಿಗೆ ಈ ಒಂದು ರಾಜ್ಯಕ್ಕೆ ಆಗಿರ್ಬೋದು ವಿದ್ಯಾಮಂತ್ರಿ, ಆದರೆ ಅವನೇ ಹೆಂಡ್ತಿ ಬಿಟ್ಟಿದ್ದಾನೆ, ಅವಳು ಹೆಂಡ್ತಿ ಏನಾಗಿದ್ದಾಳೋ ಸತ್ತಿದ ಬದುಕೆ ಅಂತಲೇ ಗೊತ್ತಿಲ್ಲ. ಅಷ್ಟು ಕರೆಕ್ಟಾಗಿ ನೀತಿ ಹೇಳೋನು ಅವನ ಹೆಂಡತಿ ಜೊತೆ ಆರಾಮಾಗಿ ಇರ್ಬೋದಲ್ಲ, ನನ್ನ ಜೀವನ ಹೇಳಕ್ಕೆ ಬರ್ತಿದ್ದಾನೆ ಅಂತಂದ್ಬಿಟ್ಟು ಕೆಟ್ಟದಾಗಿ ವೀರ್ ಬಗ್ಗೆ ಮಾತಾಡ್ತಿರ್ತಾರೆ. ಇದರಿಂದ ವೀರ್ಗೆ ತುಂಬ ಬೇಜಾರಾಗುತ್ತೆ.
ಇಲ್ಲಿ ಗಂಡಗೆ ಏನಾದರೂ ಬೈದರೆ ಬೇಜಾರು ಮಾಡಿದ್ರೆ ಸುಮ್ಮನೆ ಇರ್ತಾಳೆ ನಂದಿನಿ. ರಗಡಾಗಿ ಅವ್ರ ಕೆನ್ನೆಗೆ ಬಾರಿಸಿ, ನಿನ್ನ ಮನೆ ಸಮಾಚಾರ ನಿನ್ನ ಮನೇಲಿ ಮಾತಾಡ್ಕೊ, ಅಲ್ಲ ಅವರು ಈ ರಾಜ್ಯಕ್ಕೆ ಶಿಕ್ಷಣ ಮಂತ್ರಿ ಆಗಿರ್ಬೋದು, ಆದರೆ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡೋಕ್ಕೆ ನಿನಗೇನು ತಾನೇ ಅಧಿಕಾರ? ಅವ್ರವ್ರ ಮನೆ ವಿಚಾರ ಅವ್ರ ಬಗ್ಗೆ ಗೊತ್ತಿರುತ್ತೆ. ನೀನೊಬ್ಬ ಹೆಣ್ಣು, ನಿನ್ನ ಮಗಳ ಥರನೇ ಸಮಾನ ಅಲ್ವಾ? ನೀನು ಏನ್ತೀನ ನೀನು ಅಮ್ಮನ ಥರ ಟ್ರೀಟ್ ಮಾಡು, ಅವ್ನ ಮನಸ್ಸಲ್ಲಿ ಏನಿದೆ ಏನಿದೆ ಅಂದ್ಬಿಟ್ಟು ಗೊತ್ತಾಗುತ್ತೆ. ಹೀಗೆ ಕಂಡೋರ್ ಬಗ್ಗೆ ಮಾತಾಡೋದು ಎಷ್ಟು ಸರಿ ಅಂತ ಅಂದ್ಬಿಟ್ಟು ಎದುರು ಬೀಳ್ತಾಳೆ. ಸಾರಿ ಅಮ್ಮ, ನಾನು ಇನ್ನೊಂದು ಸರ್ತಿ ಈ ರೀತಿ ಮಾಡೋದಲ್ಲ, ನನ್ನ ಹೆಂಡ್ತಿ ನಾನು ಬುದ್ಧಿ ಕಲಿಸ್ತೀನಿ, ನಾನು ಬುದ್ಧಿ ಕಲ್ತ್ಕೊಂಡು ಈಗ ನಿಮ್ಮಿಂದ ನಾನು ನನ್ನ ಜೊತೆ ಹೆಂಡ್ತಿ ಜೊತೆನೇ ಜೀವನ ಮಾಡ್ತೀನಿ ಅಂದ್ಬಿಟ್ಟು ಆ ವ್ಯಕ್ತಿ ಅಲ್ಲಿಂದ ಹೋಗ್ತಾರೆ. ವಾವ್, ಎಷ್ಟು ಧೈರ್ಯವಂತೆ ಈ ಅಮ್ಮ, ಈ ರೀತಿ ಇರಬೇಕು, ಎಷ್ಟು ಶಕ್ತಿಶಾಲಿ ಇದ್ದಾರೆ ಅಂಥವನಿಗೆ ಬುದ್ಧಿ ಕಲಿಸ್ಬಿಟ್ಲು. ಆದರೆ ನನಗೆ ಎಲ್ಲಿಗೋ ಅನ್ನಿಸ್ತಾ ಇದೆ, ಇವರೆಲ್ಲೋ ನೋಡಿದೀನಂತ, ನನಗೆ ಯಾಕೋ ಇವರು ಹತ್ರದವ್ರು ಅನಿಸ್ತಾ ಇದೆ ಅಂದ್ಬಿಟ್ಟು ಇಲ್ಲಿ ವೀರ್ಗೆ ಅನ್ನಿಸ್ತಾ ಇದ್ದರೆ, ಇಲ್ಲಿ ನಂದಿನಿ ಕೂಡ ವೀರ್ನೇ ನೋಡ್ತಾ ಇದ್ರೆ ಇವರೆಲ್ಲೋ ನೋಡಿದೀನಿ ಅನಿಸ್ತಾ ಇದೆ, ಆದರೆ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ, ಯಾರಿರ್ಬೋದು ಅಂದ್ಬಿಟ್ಟು ನಂದಿನಿ ಅಂದ್ಕೊಳ್ತಾಳೆ. ಇನ್ನು ವೀರ್ ಅವ್ರ ಹತ್ರ ಹೋಗಿ ಮಾತಾಡಿಸ್ಲಾ, ಬೇಡ ಬೇಡ, ನಾನು ಯಾಕೆ ಅವ್ರು ನೋಡಲಿ, ಬೇಡ ಅಂತಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾನೆ. ಇನ್ನು ಇಲ್ಲಿ ಪದ್ದು ಇವತ್ತು ಸುಬ್ಬು ನಂದಿನಮ್ಮನ ಭೇಟಿ ಮಾಡ್ತಾರೆ. ಅಲ್ಲಿ ಏನಾಗ್ತಿದೆ ಏನಿಲ್ಲ, ಫೋನ್ ಮಾಡ್ತೀನಿ ಅಂತಂದರು ನಂದಿನಮ್ಮನವರು, ಆದರೆ ಫೋನೇ ಮಾಡ್ತಾಯಿಲ್ಲ. ಏನು ಮಾಡಬೇಕು ಅಂದ್ಬಿಟ್ಟು ಮಾತಾಡ್ಕೊತ ತನಗೆ ತಾನೇ ವಿಚಾರಿಸ್ಕೊಳ್ತಾ ಇರ್ತಾನೆ. ಇನ್ನು ಇಲ್ಲಿ ಕಾಂತಮ್ಮ ಮತ್ತೆ ಹಳೆ ಚಾಡಿನೇ ಹಿಡಿದ್ಬಿಟ್ಲು. ಇಲ್ಲಿ ಫೋನ್ ಮಾಡ್ತಾರೆ ಕಾಂತಮ್ಮ, ಅದು ಯಾರೂ ಅಲ್ಲ ಮ್ಯಾಡ್ಗೆ. ಹಲೋ ಯಾರು ನೀವು ಅಂತಿದ್ರೆ, ಹಲೋ ನಿಮ್ಮ ಆಂಟಿ ಕೊಡಪ್ಪ ಅಂದ್ಬಿಟ್ಟು ಅಂತಾರೆ. ಏನು ಆಂಟಿನ ಅಂತಿದ್ರೆ, ಅದೇ ನಿಮ್ಮ ಮಮ್ಮಿ ಕೊಡು ಅಂದ್ಬಿಟ್ಟು ಅಂತಾರೆ. ನಮ್ಮ ಮಮ್ಮಿಗಾದರೆ ಅವರಿಗೆ ಫೋನ್ ಮಾಡಬೇಕು, ನನಗೆ ಯಾಕ್ರಿ ಫೋನ್ ಮಾಡ್ತಿದ್ದಾರೆ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ ಮ್ಯಾಡಿ. ಅಯ್ಯೋ ನಿಮ್ಮ ಅಮ್ಮನ ನಂಬರ್ ಇಲ್ಲ, ನಿನ್ನ ನಂಬರ್ ಹೇಗೋ ಕಷ್ಟ ಬಿದ್ದು ಹುಡುಕೊಂಡಿದ್ದೀನಿ, ಮೊದಲು ಕೊಡಪ್ಪ, ನಿಮ್ಮ ಅಮ್ಮನಿಗೆ ನನ್ನಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಅಂತಾರೆ. ಏನು ಹೌದಾ ಮಮ್ಮಿ, ಮಮ್ಮಿ ಬಾ ಮಮ್ಮಿ ಅಂದ್ಬಿಟ್ಟು ಕರ್ತೇನೆ. ಯಾಕೋ ಏನಾಯಿತು ಈ ರೀತಿ ಕೂಗ್ಕೊಳ್ತೀಯ ಅಂದ್ಬಿಟ್ಟು ವಿಜಯಾಂಬಿಕಾ ಅಂತಾಳೆ. ಮಾಮ್ ನೀನು ಕೇಳ್ಕೊಂಡು ಯಾರೋ ಫೋನ್ ಮಾಡಿದ್ದಾರೆ ತಗೋ ಅಂದ್ಬಿಟ್ಟು ಅಂತಾರೆ. ಏನೋ ನಾನು ಕೇಳ್ಕೊಂಡ ಅದು ನಿನ್ನ ಫೋನ್ಗೆ ಅಂದ್ಬಿಟ್ಟು ಹಲೋ ಯಾರೀ ಅಂತಾರೆ. ಹಲೋ ಕೆಟ್ಟ ಆಂಟಿ ನಾನು ಮಾಡಿರೋದು ಅಂದ್ಬಿಟ್ಟು ಅಂತಿದ್ರೆ, ಏನು ಆಂಟಿನಾ ಏನು ಹೇಳ್ತಿದ್ದೀನಿ ಅಂತಿದ್ರೆ, ನಾನು ಕಾಂತಮ್ಮ ಫೋನ್ ಮಾಡೋದು ಅಂದ್ಬಿಟ್ಟು ಅಂತಾರೆ. ಏನು ನೀನಾ, ನೀನ್ಯಾಕೆ ಫೋನ್ ಮಾಡಿದೆ, ನಿನ್ನ ಮಗನ ಬಗ್ಗೆ ಕೇಳೋ ಹಾಗಿದ್ರೆ ನನ್ನ ಹತ್ರ ಏನೂ ಕೇಳೋಕೆ ಹೋಗಬೇಡ, ಈಗ ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂದ್ಬಿಟ್ಟು ವಿಜಯಾಂಬಿಕಾ ಅಂತ ಇದ್ದರೆ, ಅಯ್ಯೋ ನನ್ನ ಮಗ ಮಾಡಿರೋ ತಪ್ಪು ನಾನು ಮಾಡಲ್ಲ, ನಾನು ಮಾಡಿದ್ದು ಅದಕ್ಕಲ್ಲ, ನಿಮಗೆ ಶತ್ರು ಆಗಿರೋದು ನಿನ್ನ ಸೋಲು ಉಣಿಸ್ತಾ ಇರೋದು ಶ್ರಾವಣಿ, ಶ್ರಾವಣಿ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಲ್ವ ನಿನಗೆ, ಅದಕ್ಕೆ ಆ ಇನ್ಫಾರ್ಮೇಷನ್ ನಾನು ಕೊಡ್ತೀನಿ, ನನಗೆ ಬೇಕಾರೋದು ನೀವು ಕೊಟ್ಟರೆ ನಿಮಗೂ ತುಂಬ ಎಲ್ಪ್ ಆಗುತ್ತೆ ಅಂದ್ಬಿಟ್ಟು ವಿಜಯಾಂಬಿಕಾಗೆ ಆಫರ್ ಕೊಡ್ತಾಳೆ ಕಾಂತಮ್ಮ. ಇದರಿಂದಾಗಿ ಒಳ್ಳೆ ಕೆಲಸ ಆಯಿತು ಅಂದ್ಬಿಟ್ಟು ತುಂಬ ಖುಷಿ ಪಡ್ತಾ ಇರ್ತಾಳೆ ವಿಜಯಾಂಬಿಕಾ. ಸರಿ ನನ್ನ ಫೋನಿಂದ ನೀನು ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಆಹಾ ಈ ಕೆಟ್ಟ ಮೇಡಮ್ ಕೈ ಜೊತೆ ಸೋ ಜೋಡಿಸಿದೆ ಅಂದ್ಕೋ ದುಡ್ಡು ದುಡ್ಡು ಅಂತಂದ್ಬಿಟ್ಟು ಕಾಂತಮ್ಮ ಖುಷಿ ಇರುತ್ತೆ. ಇನ್ನು ಇಲ್ಲಿ ವೀರ್ ಇವ್ರನ್ನೆಲ್ಲೋ ನೋಡಿದ್ದೀನಲ್ವ, ಎಲ್ಲಿ ಇರ್ಬೋದು ಅಂದ್ಬಿಟ್ಟು, ಓಹೋ.
ಇವರು ಅಲ್ಲೇ ಅಲ್ವಾ ರಾಮಾಪುರ ಟೀಚರು, ಅವ್ರ ಹತ್ರ ಹೋಗಿ ಮಾತಾಡ್ಬೇಕಂದ್ಬಿಟ್ಟು ವೀರು ನಂದಿನಿ ಹತ್ರ ಬರ್ತಾರೆ. ನೀವು ತುಂಬಾ ಒಳ್ಳೆಯವರು, ನಿಮ್ಮ ಮಾತು ನೋಡ್ತಾ ಇದ್ದರೆ ತುಂಬ ಗಟ್ಟಿಗಿತ್ತಿ ಅನಿಸುತ್ತೆ ಅಂತಂದ್ಬಿಟ್ಟು ಖುಷಿ ಪಡ್ತಾ ಇರ್ತಾರೆ. ಆಗ ನಂದಿನಿ ಏನು ಹೇಳ್ಬೇಕಂತ ಅರ್ಥನೇ ಆಗಲ್ಲ. ನಿಮ್ಮನ್ನ ನಾನು ಆಗಲೇ ಮಾತಾಡ್ಸ್ಬೇಕಂತ ಇದ್ದೀನಿ, ಆದರೆ ನೀವು ನಮಗೆ ಸಿಕ್ಕೇ ಇಲ್ಲ ಅಂದ್ಬಿಟ್ಟು ಅಂತ ಇರ್ತಾರೆ. ಏನು ಹೌದಾ, ನಾನೇ ನಿಂಗೆ ಪರಿಚಯ ಅಂದ್ಬಿಟ್ಟು ನಂದಿನಿ ಅಂತಿದ್ರೆ, ಅಯ್ಯೋ ನಾನೀಗ ರಾಮಪುರದಲ್ಲಿ ನೋಡಿದ್ದಂತಂದ್ಬಿಟ್ರೆ ಈಗ ನಾನು ವೀರ್ ಅಂತ ಇವ್ರಿಗೆ ಹೇಳ್ಬೇಕಾಗುತ್ತೆ, ಬೇಡ ಬೇಡ ಆ ರೀತಿ ಏನು ಹೇಳೋದು ಬೇಡ ಅಂದ್ಬಿಟ್ಟು ವೀರ್ ಸುಮ್ಮನೆ ಆಗ್ತಾನೆ. ಸರಿ ಈಗ ತಾನೇ ನೋಡಿದಲ್ವ ಅದ್ರ ಬಗ್ಗೆ ಹೇಳಿದ್ದು, ನಿಮ್ಮ ಹೆಸರೇನು ಅಂದ್ಬಿಟ್ಟು ಕೇಳ್ತಾ ಇದ್ದರೆ ಅದು ನನ್ನ ಹೆಸರು ಅಲ್ಲಿ ನಂದಿನಿ ಅಂತ ಹೇಳೋಕ್ಕೆ ಇನ್ನೇನು ನಂದಿನಿ ಬರ್ತಾಳೆ. ಅಷ್ಟರಲ್ಲಿ ಸುಬ್ಬು ಬರ್ತಾನೆ ಯಜಮಾನ್ರೆ ಅಂದ್ಕೊಳ್ತಾ. ಹಾಂ ಏನು ಸುಬ್ಬು ಅಂತಿದ್ರೆ, ಹೋಗಿದ್ದ ಕೆಲಸ ಆಯಿತಾ ಸುಬ್ಬು ಅಂದ್ಬಿಟ್ಟು ಕೇಳ್ತಾರೆ. ಇಲ್ಲ ಯಜಮಾನ್ರೆ, ಆ ಲೊಕೇಶನು ಇಲ್ಲೇ ಸಿಕ್ಕಿರೋದು ಅಂತಿರ್ತಾರೆ. ಓ ಹೌದಾ, ನಿಮಗೆ ಏನಾದರೂ ತೊಂದರೆ ಆಯಿತಾ ಯಜಮಾನ್ರೆ ಅಂತಿದ್ರೆ, ನನಗೇನೋ ತೊಂದರೆ ಆಗಿಲ್ಲ ಕಣೋ ಅಂತಿರ್ತಾರೆ. ಸುಬ್ಬು ಯಾಕೆ ಇವರು ಯಜಮಾನ್ರೆ ಅಂತಿದ್ದಾರೆ, ಆದರೆ ಇವರು ವೀರ ಈ ರೀತಿ ಡ್ರೆಸ್ ಯಾಕೆ ಮುಡ್ಕೊಂಬಂದಿದೆ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಇವ್ರ ಕಣ್ಣಿಗೆ ಕಾಣಿಸ್ಕೊಬಾರ್ದಂತ ಅಲ್ಲಿಂದ ಸ್ಕೂಟಿ ಹಾಕ್ಕೊಂಡು ಹೊರಟೇ ಬಿಡ್ತಾಳೆ ನಂದಿನಿ. ಇನ್ನು ಸ್ ವೀರ್ ನಂದಿನಿ ನೋಡೋಷ್ಟರಲ್ಲಿ ನಂದಿನಿ ಕಣ್ಮರೆ ಆಗಿರ್ತಾಳೆ. ಅರೆ ಎಲ್ಲಿಗೆ ಹೋದ್ರು ಇವರು ಅಂತಿದ್ರೆ, ಏನು ಯಜಮಾನ್ರೆ ಯಾರಾದರೂ ಸಿಕ್ಕಿತ್ತಾ ಅಂತ ಕೇಳಿದ್ರೆ, ಹೌದು ಸಿಕ್ಕಿದ್ರು, ಎಲ್ಲರ ಬಗ್ಗೆನೂ ತಿಳ್ಕೊಳ್ಳೋಕ್ಕೆ ಒಂದೊಳ್ಳೆ ಚಾನ್ಸ್ ಇಲ್ಲಿ ಅಂತಾರೆ. ನಿಮಗೆ ಏನಾದರೂ ತೊಂದರೆ ಆಯಿತಾ ಯಜಮಾನ್ರೆ, ಇನ್ನೂ ಸ್ವಲ್ಪ ಕೆಲಸ ಇದೆ ಅಂತಿದ್ರೆ, ಪರವಾಗಿಲ್ಲ ನಿನ್ನ ಕೆಲಸ ಮುಗಿಸ್ಕೊ, ನಾನು ಆರಾಮಾಗಿ ಇದ್ದೀನಿ ಅಂದ್ಬಿಟ್ಟು ಇಲ್ಲಿ ವೀರ್ ಅಂತ ಇರ್ತಾರೆ. ಇನ್ನು ಪದ್ದು ಫೋನ್ಗೋಸ್ಕರ ಕಾಯ್ತಾ ಇದ್ದರೆ ಇಲ್ಲಿ ವಿಶಾಲು ಪದ್ದು ನೋಡಿಬಿಟ್ಟು ಫುಲ್ ಟೆನ್ಷನ್ ಆಗ್ತಾರೆ. ಯಾಕೆ ಇವರು ಪದೇ ಈ ಪದೇ ಈ ರೀತಿ ಮಾಡ್ತಾ ಇದ್ದಾರೆ, ಯಾರ ಕಾಲ್ಗೋಸ್ಕರ ಕಾಯ್ತಾ ಇದ್ದಾರೆ, ನನಗೆ ಯಾಕೋ ಆ ಕಾಂತಮ್ಮ ಹೇಳಿದ್ದು ಸರಿ ಅನಿಸುತ್ತೆ, ಇವ್ರು ಇನ್ನೊಬ್ಬರನ್ನ ಏನಾದರೂ ಹುಡ್ಕೊಂಡಿದ್ದಾರಾ? ಇಲ್ಲ ಇಲ್ಲ, ನಾನು ಯಾಕೆ ಆ ರೀತಿ ಅಂದ್ಕೊಳ್ಬೇಕು, ನನ್ನ ಗಂಡ ಶ್ರೀರಾಮಚಂದ್ರ, ನಾನು ಅವ್ರ ರೀತಿ ಅನುಮಾನ ಪಟ್ಟರೆ ಅವ್ರಿಗೆ ತುಂಬ ಬೇಜಾರಾಗಲ್ವಾ? ಆದರೂ ಆ ಅನುಮಾನ ಸರಿ ಅನಿಸ್ತಾ ಇದೆ, ನನ್ನ ಗಂಡ ಮೇಲೆ ನಾನು ಅನುಮಾನ ಪಡೋಕ್ಕೆ ತಪ್ಪೇನಿದೆ? ಇವರು ಈ ವಯಸ್ಸಲ್ಲಿ ಕೆಟ್ಟ ದಾರಿ ಹಿಡಿಯೋದು ನನಗೆ ಇಷ್ಟ ಆಗಲ್ಲ, ಇವ್ರ ಹತ್ರ ಹೋಗಿ ಎಲ್ಲ ಕೇಳಿಬಿಡ್ಲ, ಏನು ಮಾಡಲಿ ಅಂದ್ಬಿಟ್ಟು ಟೆನ್ಷನ್ ಆಗ್ತಾ ಇರುತ್ತೆ ಇಲ್ಲಿ ವಿಶಾಲುಗೆ. ಆಗ ಶ್ರಾವಣಿಯಲ್ಲಿ ಬರ್ತಾಳೆ. ಅತ್ತೆ ಏನಾಯಿತು ಅತ್ತೆ, ಯಾಕೆ ನೀವು ಇಷ್ಟು ಬೇಜಾರಾಗಿದ್ದೀರಾ, ಟೆನ್ಷನ್ ಆಗಿದ್ದೀರಾ, ಏನಾಯಿತು ಅಂದ್ಬಿಟ್ಟು ಕೇಳ್ತಾರೆ. ಅದು ಶ್ರಾವಣಿ ಅಮ್ಮನವರೇ, ನಿಮ್ಮ ಹತ್ರ ಹೇಳ್ಕೋಬೇಕು ಬೇಡವಾ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂದ್ಬಿಟ್ಟು ಅಂತ ಇರ್ತಾರೆ ವಿಶಾಲು. ಯಾಕತ್ತೆ ಏನಾಯಿತು ಅಂತದು ಅಂತ ಹೇಳ್ತಿದ್ರೆ, ನೋಡು ಅಲ್ಲಿ ನಿಮ್ಮ ಮಾವ ಯಾವ ರೀತಿ ಆಡ್ತಾ ಇದ್ದಾರೆ, ನನಗೆ ಯಾಕೋ ಅವ್ರ ಮೇಲೆ ತುಂಬ ಅನುಮಾನ ಬರ್ತಾ ಇದೆ ಅಂತಿದ್ರೆ, ಅಯ್ಯೋ ಅತ್ತೆ ಏನು ನೀವು ನೀವಿಬ್ಬರು ಇಷ್ಟು ವರ್ಷ ಸಂಸಾರ ಮಾಡಿದ್ರೆ ನೀವು ಎಷ್ಟು ಚೆನ್ನಾಗಿದ್ರ, ನೀವ್ಯಾಕೆ ಈಗ ಅನುಮಾನ ಪಡ್ತೀರ ಅಂತಿದ್ರೆ, ನೋಡಮ್ಮ ಅವ್ರು ನೋಡ್ತಾ ಇದ್ರೆ ಹಾಗೆ ಅನಿಸ್ತಾ ಇದೆ ಅಂತಾರೆ. ನಿಮ್ಮ ಮನಸ್ಸಲ್ಲಿ ಡೌಟ್ ಇದೆ, ಆದರೆ ಕ್ಲಿಯರ್ ಮಾಡ್ಕೋಬೇಕು, ಅವ್ರ ಹತ್ರ ಕೇಳೋಣ ಬನ್ನಿ ಅಂದ್ಬಿಟ್ಟು ಕರ್ಕೊಂಬರ್ತಾಳೆ. ಮಾವ ಏನಾಯಿತು, ಆಗ್ಲಿಂದ ಟೆನ್ಷನ್ ಆಗಿದೆ ಅಂದ್ಬಿಟ್ಟು ಶ್ರಾವಣಿ ಕೇಳ್ತಾರೆ. ಅದು ಏನಿಲ್ಲಮ್ಮ ಅಂತಿದ್ರೆ, ಇಲ್ಲ ಏನೋ ಆಗಿದೆ, ಏನಾಯಿತು ಹೇಳಿ ಅಂದ್ಬಿಟ್ಟು ವಿಶಾಲು ಕೇಳ್ತಾರೆ. ಅದು ಆಟೋಕ್ಕೆ ಯಾರೋ ಒಬ್ಬರು ಕರಿತೀನಿ ಅಂದಿದ್ರು, ಅವ್ರ ಕಾಲ್ಗೋಸ್ಕರ ಕಾಯ್ತಾ ಇದ್ದೀನಿ ಅಂದ್ಬಿಟ್ಟು ಸು ಸುಳ್ಳು ಹೇಳ್ತಾನೆ ಇಲ್ಲಿ ಪದ್ದು. ನೋಡ್ದೆ ನೋಡ್ದೆ ಪದೇ ಪದೇ ಇದನ್ನೇ ಹೇಳ್ತಿರ್ತಾರಮ್ಮ ಇವರು, ನಂಗೆ ಯಾಕೋ ಡೌಟು ಅಂದ್ಬಿಟ್ಟು ವಿಶಾಲು ಅಂತಿದ್ರೆ, ಏನು ಫೋನ್ ಕಸ್ಕೊಳ್ಳಿ ಈಗ, ಫೋನಲ್ಲಿ ಏನಿದೆ ಅಂತ ನೋಡು ಅಮ್ಮ ಶ್ರಾವಣಿ ಅಮ್ಮ ಅಂದ್ಬಿಟ್ಟು ವಿಶಾಲು ಅಂತಾಳೆ. ಏ ಯಾಕೆ ಇಷ್ಟೆಲ್ಲ ಅನುಮಾನ ಪಡ್ತಾ ಇದೀಯ ನೀನು ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ ಪದ್ದು. ಅಷ್ಟರಲ್ಲಿ ಪದ್ದುಗೆ ಮತ್ತೆ ನಂದಿನಿ ಫೋನ್ ಮಾಡೇ ಬಿಡ್ತಾಳೆ. ನಂದಿನಿ ಫೋನ್ ಮಾಡಿದ್ ನೋಡಿ ಶಾಕ್ ಆಗ್ತಾನೆ ಪದ್ದು.
ಯಾರ ಫೋನ್ ಅದು ನೋಡಿ ನೋಡಿ ಅಂದ್ಬಿಟ್ಟು ಅಂತ ಇರ್ತಾರೆ ವಿಶಾಲು. ಆಗ ಶ್ರಾವಣಿ ಯಾರ ಮಾವ ಅವರು ಅಂದ್ಬಿಟ್ಟು ಕೇಳ್ತಾ ಇದ್ದರೆ ಅಲ್ಲಿ ನಂದಿನಿ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಶ್ರಾವಣಿ ಇದನ್ನು ನೋಡಿದ್ರೆ ಯಾವ ರೀತಿ ರಿಯಾಕ್ಟ್ ಆಗ್ತಾಳೆ, ಪದ್ದು ಅದಕ್ಕೆ ಫುಲ್ ಏನೂ ರಿಯಾಕ್ಟ್ ಮಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ. ಇನ್ನು ಇಲ್ಲಿ ನಂದಿನಿ ಕಾಯ್ತಾ ಇರ್ತಾಳೆ. ಫೈನಲ್ ಅಲ್ಲಿಗೆ ಸುಬ್ಬು ಬಂದೇ ಬಿಡ್ತಾನೆ ಲೊಕೇಶನ್ ಟ್ರ್ಯಾಪ್ ಮಾಡಿ. ಆಗ ಮುಖಕ್ಕೆಲ್ಲ ಮಾಸ್ಕ್ ಹಾಕೊಳ್ತಾರೆ. ಇನ್ನು ಹುಡ್ಕೊಂಡು ಬಂದಿದ ತಕ್ಷಣ ಸುಬ್ಬು ಅಂದ್ಬಿಟ್ಟು ಅಲ್ಲಿ ನಂದಿನಿ ಅಂತಾಳೆ, ನೀವು ಅಂತಿದ್ರೆ ನಾನು ಶ್ರಾವಣಿ ರಕ್ತ ಹಂಚ್ಕೊಂಡು ಹುಟ್ಟಿದಾಳಲ್ವ ಶ್ರಾವಣಿ ನನ್ನ ಮಗಳು ಅಂದ್ಬಿಟ್ಟು ಅಂತಾರೆ. ಹಾಗಾದರೆ ನಂದಿನಿ ನಂದಿನಿ ಅಮ್ಮನವ್ರು ನೀವಾ ಅಂತಿದ್ರೆ ಹೌದು ಕಣೋ ಸುಬ್ಬು, ನಾನೇ ನಂದಿನಿ ಅಂದ್ಬಿಟ್ಟು ಇಲ್ಲಿ ರಿವೀಲ್ ಮಾಡ್ತಾಳೆ ನಂದಿನಿ. ಸಾಕ್ಷಾತ್ ಸೀತೆನೇ ನೋಡ್ದಂಗೆ ಆಗ್ತಾಯಿದೆ, ದೇವತೆ ಮೇಡಮ್ ನೀವು ಅಂದ್ಬಿಟ್ಟು ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾನೆ. ಅಲ್ಲ ನೀವ್ಯಾಕೆ ಇಲ್ಲಿದ್ದೀರಾ? ನೀವು ಮತ್ತು ಯಜಮಾನರು ಎಷ್ಟು ಪ್ರೀತಿ ಮಾಡ್ತೀರಾ, ಪ್ರೀತಿ ಮಾಡಿ ಮದುವೆ ಆಗದವರು ಅಂಥವ್ರು ನೀವು ಈ ರೀತಿ ದೂರ ಆಗೋಕ್ಕೆ ಹೇಗೆ ತಾನೇ ಸಾಧ್ಯ ಅಂದ್ಬಿಟ್ಟು ಸುಬ್ಬು ಕೇಳ್ತಾನೆ. ಅದನ್ನ ಯಾಕೆ ಕೇಳ್ತೀಯ? ಅದಕ್ಕೆಲ್ಲ ಕಾರಣ ಆ ವಿಜಯಾಂಬಿಕಾ. ಆ ವಿಜಯಾಂಬಿಕನ ನಮ್ಮಿಬ್ಬರನ್ನ ದೂರ ಮಾಡಿರೋದು ಆಸ್ತಿಗೋಸ್ಕರ ನನ್ನ ಮೇಲೆ ಅಪವಾದ ಹೊರಿಸಿ ಅವರಿಂದ ನನ್ನ ದೂರ ಇಟ್ಟಿದ್ದಾಳೆ ಅನ್ನೋದು ವಿಜಯಾಂಬಿಕ ಮುಖವಾಡ ಸುಬ್ಬು ಎದುರಿಗೆ ಕಳಿಸ್ತಾಳೆ ನಂದಿನಿ. ಇನ್ನು ನಂದಿನಿಗೆ ಆ ಸುದ್ದಿ ಕೇಳಿ ತುಂಬ ಶಾಕ್ ಆಗುತ್ತೆ. ಏನು ವಿಜಯಾಂಬಿಕೆ ಮೇಡಮ್ ಇಷ್ಟೆಲ್ಲ ಮಾಡಿದ್ದಾರೆ, ಆದರೆ ವಿಜಯಾಂಬಿಕಾ ಮೇಡಮ್ನ ಅಕ್ಕ ಅಕ್ಕ ಅಂದ್ಕೊಂಡು ದೇವ್ರ ಥರ ಮೆರೆಸ್ತಾ ಇದ್ದಾರೆ ಯಜಮಾನ್ರು, ಅವ್ರಿಗೆ ಯಾಕೆ ಗೊತ್ತಾಗ್ತಿಲ್ಲ ಅಂದ್ಬಿಟ್ಟು ಅಂತಾರೆ. ಅವಳು ಮುಖವಾಡ ಹಾಕ್ಕೊಂಡಿದ್ದಾಳೆ, ಅವ್ರಿಗೆ ಮೋಸ ಮಾಡ್ತಿದ್ದಾಳೆ, ನನ್ನ ಮುಖಕ್ಕೆ ಕಳಂಕ ತಟ್ಟಿಸಿ ನನ್ನ ಮನೆಯಿಂದ ಆಚೆ ಹಾಕಿದ್ದಾರೆ. ಆ ಕಳಂಕ ಕೆಡಿಸೋವರೆಗೂ, ಆ ಕಳಂಕ ದೂರ ಆಗೋವರೆಗೂ ನಾನು ಯಾವುದೇ ಕಾರಣಕ್ಕೂ ಮಗಳ ಕಣ್ಣಿಗಾಗಲಿ ಗಂಡನ ಕಣ್ಣಿಗಾಗಲಿ ಬೀಳೋಕ್ಕೆ ಚಾನ್ಸೇ ಇಲ್ಲ ಸುಬ್ಬು. ಇದಕ್ಕೆ ನೀನೇ ಒಂದು ಏನಾದರೂ ಉಪಾಯ ಹುಡುಕ್ಬೇಕು ಅಂದ್ಬಿಟ್ಟು ನಂದಿನಿ ಅಂತ ಇರ್ತಾರೆ. ಅಮ್ಮರೇ ನೀವೇನು ಟೆನ್ಷನ್ ತಗೋಬೇಡಿ, ನಿಮಗೋಸ್ಕರ ನಂದಿನಿ ಅಮ್ಮನವರು ಬರಬೇಕು, ಮಾತಾಡಿಸ್ಬೇಕು, ಅಮ್ಮ ಇದ್ದಾಳೆ ಅಂದ್ಬಿಟ್ಟು ಶ್ರಾವಣಿ ತುಂಬಾ ಬೇಜಾರು ಪಟ್ಕೊಳ್ತಾ ಇರ್ತಾಳೆ. ನೀನು ನೆನೆಸ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಫೈನಲಿ ನೀವು ಇದ್ದೀರ ಅಂತ ಅವ್ರಿಗೆ ಗೊತ್ತಾಗಿದೆಯಲ್ಲ, ನೋಡ್ತಾ ಇರಿ, ತಾಯಿ ಮಗು ಒಂದಲ್ಲ ಒಂದಿನ ಒಂದಾಗ್ತೀರ, ಯಜಮಾನ್ರು ಕೂಡ ನಿಮ್ಮ ಬಗ್ಗೆ ಹುಡುಕ್ತಾ ಇದ್ದಾರೆ ಈಗ ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಇಲ್ಲಿ ಸುಬ್ಬು ನಂದಿನಿ ಹತ್ರ ಮಾತಾಡ್ತಾನೆ ಇರ್ತಾನೆ. ಅಷ್ಟರಲ್ಲಿ ಸುಬ್ಬು ಏನು ಇಷ್ಟೊತ್ತಾಯಿತು ಇನ್ನೂ ಬಂದೇ ಇಲ್ಲಲ್ವಾ, ಎಲ್ಲಿಗೋದ ಇವನು, ಯಾರು ಭೇಟಿ ಮಾಡ್ತಾರೆ ಅಂದ್ಬಿಟ್ಟು ವೀರು ಸುಬ್ಬನ ಹುಡ್ಕೊಂತ ಪಾರ್ಕಿಗೆಲ್ಲ ಬಂದೇ ಬಿಡ್ತಾನೆ. ಇನ್ನು ವೀರ್ ಓಹೋ ಸುಬ್ಬು ಯಾರ ಹತ್ರ ಮಾತಾಡ್ತಿದ್ದಾನಲ್ವಾ ಸರಿ ಅಂದ್ಬಿಟ್ಟು ಅವನಿಂದನೇ ಹೋಗ್ತಾ ಇರ್ತಾನೆ. ಇಲ್ಲಿ ವೀರ್ ಸುಬ್ಬು ಯಾರ ಜೊತೆ ಮಾತಾಡ್ತಾನೆ ಅಂತ ತಿಳ್ಕೊಳ್ಳೋಕೆ. ಇನ್ನು ನಂದಿನಿ ಫೋನ್ ಬರ್ತಾನೆ ಇರುತ್ತೆ. ಅದು ನೋಡಿಬಿಟ್ಟು ಇಲ್ಲಿ ಏನು ಮ್ಯಾನೇಜ್ ಮಾಡ್ತಾನೆ, ಏನೂ ಇಲ್ಲ ಅಂದ್ಬಿಟ್ಟು ಅಲ್ಲಿಂದ ಹೇಗಾದ್ರೂ ಮಾಡಿ ಪದ್ದು ತಪ್ಸ್ಕೊಂಡೇ ಬಿಡ್ತಾನೆ. ಆಗ ವಿಶಾಲ್ಗೆ ಡೌಟು ಇನ್ನೂ ಜಾಸ್ತಿ ಆಗುತ್ತೆ. ನೋಡ್ದೆ ನಮ್ಮ ಶ್ರಾವಣಿಯಮ್ಮ, ನಾನು ಹೇಳ್ದೆ ತಾನೆ ಇವರು ನನ್ನಿಂದ ಏನೋ ಮುಚ್ಚಿಡ್ತಿದ್ದಾರೆ ಅಂದ್ಬಿಟ್ಟು ಅಂತ ಇದ್ದರೆ ಏನೂ ಇಲ್ಲ, ಇಂಪಾರ್ಟೆಂಟ್ ಕಾಲ್ ಆಗಿರುತ್ತೆ, ಇದರಿಂದ ನಿಮ್ಮ ಸಂಸಾರ ನಾಶ ಮಾಡ್ಕೋಬೇಡಿ ಮಾವ ಅಂತಾರಲ್ಲ ಅಂದ್ಬಿಟ್ಟು ಸಮಾಧಾನ ಮಾಡ್ತಾಳೆ ಇಲ್ಲಿ ಶ್ರಾವಣಿ. ವೀರ್ ಮತ್ತು ಸುಬ್ಬು ಇಬ್ಬರು ಕೂಡ ಒಂದೇ ಸರ್ತಿ ಭೇಟಿ ಮಾಡೋಕ್ಕೆ ಬಂದಿದ್ದು. ಆದರೆ ಸುಬ್ಬು ಇಲ್ಲಿ ನಂದಿನಿನ ಮಾತಾಡಿಸ್ತಾ ಇದ್ದರೆ ವೀರು ಸುಬ್ಬುನ ಹುಡ್ಕೊಂಡು ಬಂದಿದ್ದಾನೆ. ಸುಬ್ಬು ಅಂತಂದ್ಬಿಟ್ಟು ಬಂದೇ ಬಿಡ್ತಾನೆ ಇಲ್ಲಿ ವೀರ್. ಆಗ ನಂದಿನಿ ಶಾಕ್ ಆಗುತ್ತೆ, ಅಯ್ಯ ಇವ್ರು ಬಂದೇ ಬಿಟ್ರ, ಏನಪ್ಪ ಮಾಡೋದು ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾಳೆ ನಂದಿನಿ. ಫೈನಲಿ ಸುಬ್ಬು ಮತ್ತು ನಂದಿನಿ ಮುಖಾಮುಖಿ ಆಗೋಯ್ತು. ಇಲ್ಲಿ ಸಿಕ್ಕಿ ಬೀಳ್ತಾಳ ನಂದಿನಿ ವೀರ್ ಎದುರಿಗೆ. ಆದಷ್ಟು ಬೇಗ ಸುಬ್ ಸುಬ್ಬು ನಂದಿನಿ ಮತ್ತು ಇನ್ನು ವೀರ್ನ ಒಂದು ಮಾಡ್ತಾರ? ವಿಜಯಾಂಬಿಕ ಮುಖವಾಡನ ವೀರ್ ಎದುರಿಗೆ ಕಳಿಸ್ತಾರ? ಒಂದಾಗ್ತಾರ? ನಂದಿನಿನ ತಪ್ಪಿಲ್ಲ ಅಂತ ಪ್ರೂವ್ ಮಾಡ್ತಾನ ಸುಬ್ಬು ವೀರ್ ಮುಂದೆ? ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.